ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಕ್ರಿಸ್ಪಿ ಆಗಿರುವಂತಹ ಕಚೋರಿ ನೋಡ್ರಿ. ಹೊರಗಡೆ ಸಿಗೋ ಕಚೋರಿಗಿಂತನೂ ಕ್ರಿಸ್ಪಿಯಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿ ಇರುವಂತಹ ಕಚೋರಿ ನೋಡ್ರಿ. ಮತ್ತು ಈ ಕಚೋರಿ ಮಾಡಾಕ ನಿಮ್ಗೆ ಮನೆ ಒಳಗಿರುವಂತಹ ಪದಾರ್ಥಗಳಷ್ಟ ಸಾಕಾಗತ್ತೆ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಕ್ರಿಸ್ಪಿ ಆಗಿರುವಂತಹ ಕಚೋರಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಮೈದಾ ಹಿಟ್ಟು ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೀವಿ ನೋಡ್ರಿ. ಮತ್ತು ಈಗ ಈ ಮೈದಾ ಹಿಟ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಜ್ವೈನ್ ಹಾಕೊಳತ್ತೀವಿ ನೋಡ್ರಿ. ಈ ಅಜ್ವೈನ ಸ್ವಲ್ಪ ಹಿಂಗೆ ಕೈಯಾಗ ತಿಕ್ಕಿ ಹಾಕೊಳ್ಳೋದ್ರಿಂದ ಇದ್ರ ಫ್ಲೇವರ್ ಚಲೋ ಬರುತ್ತೆ ರೀ. ಮತ್ತು ಈಗ ಈ ಹಿಟ್ಟಿಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಎಣ್ಣೆನ ಬಿಸಿ ಮಾಡಿ ಹಾಕೊಳ್ಳೋದ್ರಿಂದ ಈ ಕಚೋರಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಬಿಸಿ ಎಣ್ಣೆ ಹಾಕೊಂಡಿರ್ತೀವಲ್ರಿ, ಹಾಗಾಗಿ ಒಂದು ಸ್ಪೂನ್ನಿಂದ ಹಿಂಗೆ ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಹಿಂಗೆ ಇದಕ್ಕೆ ನೀರು ಸೇರಿಸ್ಕೊಂತ ಕಲಸ್ಕೋಬೇಕು ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕೋಬೇಡ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋರಿ. ಮತ್ತು ಈ ಹಿಟ್ಟು ಕಲ್ಸ್ಕೊಳ್ಳುವಾಗ ಏನು ಲಕ್ಷ್ಯ ಇಟ್ಕೋಬೇಕಪ್ಪ ಅಂತಂದ್ರೆ, ಈ ಹಿಟ್ಟು ಭಾಳ ಮೆತ್ತಗೂ ಆಗೋಂಗಿಲ್ರಿ ಮತ್ತು ಭಾಳ ಬಿರುಸಿನೂ ಇರಬಾರ್ದು ನೋಡ್ರಿ. ಹಿಟ್ಟನ್ನು ಭಾಳ ಸಾಫ್ಟಾಗಿ ನಾದ್ಕೊಂಡ್ವಿ ಅಂತಂದ್ರೆ ನಾವು ಮಾಡುವಂಥ ಕಚೋರಿ ಸಾಫ್ಟಾಗಿ ಬರ್ತಾವ್ರಿ, ಕ್ರಿಸ್ಪಿ ಆಗೋದಿಲ್ಲ. ಹಾಗಾಗಿ ಭಾಳ ಮೆತ್ತಗೂ ಅಲ್ಲ, ಭಾಳ ಬಿರುಸಿನೂ ಅಲ್ಲ, ಹಂಗೆ ಈ ಹಿಟ್ಟನ್ನು ನಾದ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಈ ಹದಕ್ಕೆ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಹಿಟ್ಟು ರೆಡಿ ಮಾಡ್ಕೊಂಡ್ವಿ ಅಂತಂದ್ರೆ ನಾವು ಮಾಡುವಂತಹ ಕಚೋರಿ ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಈಗ ಹಿಂಗೆ ಈ ಹಿಟ್ಟೆಲ್ಲ ನಾದ್ಕೊಂಡ್ಮೇಲೆ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದರಿಂದ ಎರಡು ತಾಸು ತನಕ ಈ ಹಿಟ್ಟನ್ನು ನೆನೆಸ್ಕೋಬೇಕು ನೋಡ್ರಿ. ಈಗ ಈ ಹಿಟ್ಟು ನೆನೆಯೋ ತನಕ ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೀಗ ನಾವು ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳತ್ತೀವ್ರಿ. ಈಗ ಈ ಎಣ್ಣೆ ಬಿಸಿ ಆದ ತಕ್ಷಣ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಹಸಿ ಶುಂಠಿ ಹಾಕೊಳತ್ತೀವಿ ನೋಡ್ರಿ. ಒಂದು ಎರಡು ಇಂಚ್ ಆಗುವಷ್ಟು ಹಸಿ ಶುಂಠಿನ ಹಾಕೊಂಡ್ರೆ ಸಾಕಾಗತ್ರಿ. ಮತ್ತು ಅದ್ರ ಜೊತೆಗಿನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಬೆಳ್ಳುಳ್ಳಿನ ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ ನಾವಿಲ್ಲಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಈಗ ಈ ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕೊಂಡ್ಮೇಲೆ ಚಲೋ ತಂಗಿದನ್ನು ಒಂದು ಎರಡು ಸೆಕೆಂಡ್ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತೀಗ ಇದನ್ನೆಲ್ಲಾನು ಫ್ರೈ ಮಾಡ್ಕೊಂಡಾದ್ಮೇಲೆ ಹಿಂಗೆ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡಂಥ ಧನಿಯಾ ಹಾಕೊಳತ್ತೀವಿ ನೋಡ್ರಿ. ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಕಾಳನ್ನ ಸ್ವಲ್ಪ ಕಲ್ಲಾಗ ಕುಟ್ಟಿ ಹಾಕೊಂಡಿವಿ ನೋಡ್ರಿ. ಈಗ ಇದನ್ನು ಅಷ್ಟೇ ರೀ, ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಈಗ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಎರಡು ಉಳ್ಳಾಗಡ್ಡಿನ ಹಾಕೊಂಡಿವಿ ನೋಡ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಭಾಳ ಅಂದ್ರೆ ಭಾಳ ಜಲ್ದಿ ಮೆತ್ತಗಾಗ್ತೈತೆ ನೋಡ್ರಿ.
ಈಗ ಈ ಉಳ್ಳಾಗಡ್ಡಿದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಒಂದು ಎರಡು ನಿಮಿಷದ ತನಕ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಇದಕ್ಕೆ ಹಿಂಗೆ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಹಾಕೊಳ್ಳೋದ್ರಿಂದ ಕಚೋರಿ ಟೇಸ್ಟ್ ಎಕ್ದಮ್ ಮಸ್ತ್ ಅನ್ಸುತ್ತೆ ರೀ. ಹಾಗಾಗಿ ಕಚೋರಿ ಮಾಡ್ಕೊಳ್ಳುವಾಗ ಹಿಂಗನ್ನ ತಪ್ಪಲಾರ್ದ ಹಾಕೋರಿ. ಈಗ ಅರ್ಶಿನ ಪುಡಿ, ಚಾಟ್ ಮಸಾಲ, ಹಿಂಗೆ ಎಲ್ಲ ಹಾಕೊಂಡ್ಮೇಲೆ ಒಂದು ಎರಡು ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೋಬೇಕು ನೋಡ್ರಿ. ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಹಾಕೊಂಡಿವ್ರಿ. ನಿಮ್ಗೆ ಬೇಕಾದ್ರೆ ಇನ್ನೂ ಸ್ವಲ್ಪ ಚಾಟ್ ಮಸಾಲಾನ ಹಾಕೋಬಹುದ್ರಿ. ಈಗ ಇದನ್ನೆಲ್ಲಾನು ಹಿಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ನೋಡ್ರಿ, ನಾವು ಆಲ್ರೆಡಿ ಬೇಯಿಸಿ ಮ್ಯಾಶ್ ಮಾಡಿಟ್ಕೊಂಡಂಥ ಆಲೂಗಡ್ಡೆ ಹಾಕೊಳತ್ತೀವ್ರಿ. ನಾವಿಲ್ಲಿ ಮೀಡಿಯಮ್ ಸೈಜಿನ ಮೂರು ಆಲೂಗಡ್ಡೆ ತೊಗೊಂಡೀವ್ರಿ. ಮತ್ತು ನಾವಿಲ್ಲಿ ರೆಡಿ ಮಾಡ್ಕೊಂಡಂಥ ಸ್ಟಫಿಂಗಿಂದ ಒಂದು ಹತ್ತರಿಂದ ಹನ್ನೆರಡು ಕಚೋರಿ ರೆಡಿ ಆಗ್ತಾವೆ ನೋಡ್ರಿ. ಈಗ ಈ ಒಗ್ಗರಣೆ ಎಲ್ಲನೂ ಆಲೂಗಡ್ಡೆ ಜೊತೆಗೆ ಹೊಂದ್ಕೊಳ್ಳೋ ಹಂಗೆ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ಲಾಸ್ಟಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಮತ್ತು ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಳತ್ತೀವಿ ನೋಡ್ರಿ. ಈಗ ಇನ್ನೊಂದ್ಸಲ ಎಲ್ಲನೂ ಇದನ್ನು ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನಾವು ಮಾಡತ್ತಿರುವಂಥ ಕಚೋರಿಗೆ ಬೇಕಾದಂಥ ಸ್ಟಫಿಂಗ್ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ, ನಾವು ಒಂದು ಎರಡು ತಾಸು ನೆನ್ಸ್ಕೊಂಡಂಥ ಹಿಟ್ಟು ಚಲೋ ತಂಗಿ ರೆಡಿ ಆಗೈತ್ರಿ. ಮತ್ತು ಅದ್ರ ಜೊತೆಗಿನ ನಮ್ಗೆ ಬೇಕಾದಂಥ ಸ್ಟಫಿಂಗ್ನೂ ರೆಡಿ ಆಗೈತ್ರಿ. ಈಗ ನೋಡ್ರಿ, ನೆನ್ಸ್ಕೊಂಡಿರುವಂಥ ಹಿಟ್ಟಿನಿಂದ ನಾವು ಉಳ್ಳಿ ರೆಡಿ ಮಾಡ್ಕೊಳತ್ತೀವ್ರಿ. ನಿಮ್ಗೆ ಕಚೋರಿ ಯಾವ ಸೈಜಿಗೆ ಬೇಕು ಅನ್ನೋದನ್ನ ನೋಡಿಕೊಂಡು ಹಿಂಗೆ ಒಂದೇ ಸಲಕ್ಕೆ ಜಾಸ್ತಿ ಉಳ್ಳಿನ ರೆಡಿ ಮಾಡಿ ಇಟ್ಕೋರಿ. ಮತ್ತು ಈಗ ಈ ಉಳ್ಳಿನ ಸ್ವಲ್ಪ ಹಿಂಗೆ ಬಟ್ಲದ ಆಕಾರ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಬಟ್ಲದ ಆಕಾರ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಂಥ ಆಲೂಗಡ್ಡೆ ಸ್ಟಫಿಂಗ್ನ ಹಾಕೊಂಡು ಈಗ ಇದನ್ನ ಹಿಂಗೆ ಚಲೋ ತಂಗಿ ರೌಂಡಕ್ಕೆ ಮಾಡ್ಕೋಬೇಕು ನೋಡ್ರಿ. ಈ ಹೋಳಿಗೆ ಎಲ್ಲ ಮಾಡ್ಬೇಕಾದ್ರೆ ನಾವು ಹೂರ್ಣ ತುಂಬ್ತೀವಿ ನೋಡ್ರಿ, ಸೇಮ್ ಟು ಸೇಮ್ ಹಂಗೆ ಮಾಡ್ಕೊಳ್ಳೋದ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ರೌಂಡ್ಕ ಮಾಡ್ಕೋಬೇಕ್ರಿ ಇದನ್ನ. ಮತ್ತು ಹಿಂಗೆ ಎಕ್ಸ್ಟ್ರಾ ಉಳಿದಂಥ ಹಿಟ್ಟನ್ನ ತಕ್ಕೊಂಡು ಕಚೋರಿನ ಸ್ವಲ್ಪ ಹಿಂಗೆ ಕೈಯಿಂದ ಪ್ರೆಸ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ಸ್ಟಫ್ ಮಾಡ್ಕೊಂಡಂತಹ ಕಚೋರಿ ಪರ್ಫೆಕ್ಟಾಗಿ ರೆಡಿ ಆಯ್ತು ನೋಡ್ರಿ. ಹಿಂಗೆ ಒಂದೇ ಸಲಕ್ಕೆ ಭಾಳಷ್ಟು ಕಚೋರಿನ ರೆಡಿ ಮಾಡಿಕೊಂಡು ನಾವೀಗ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀವಿ ನೋಡ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ರೆಡಿ ಮಾಡಿ ಇಟ್ಕೊಂಡಂತಹ ಕಚೋರಿ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೀವು ಫ್ರೈ ಮಾಡ್ಕೊಳಕ ಇಟ್ಕೊಂಡಂತಹ ಕಡಾಯಿ ಒಳಗೆ ಒಂದೇ ಸಲಕ್ಕೆ ಎಷ್ಟು ಕಚೋರಿ ಹಿಡಿತಾವ ನೋಡ್ರಿ, ಅಷ್ಟು ಕಚೋರಿನ ಒಂದು ಸಲಕ್ಕೆ ಹಾಕಿ ಫ್ರೈ ಮಾಡ್ಕೋಬಹುದ್ರಿ. ನಾವಿಲ್ಲಿ ಒಂದೇ ಸಲಕ್ಕೆ ನಾಲ್ಕು ಕಚೋರಿನ ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಕಚೋರಿನ ಫ್ರೈ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಎಣ್ಣೆನ ಚಲೋ ತಂಗಿ ಹೈ ಫ್ಲೇಮ್ ಒಳಗೆ ಕಾಯಿಸ್ಕೋಬೇಕ್ರಿ. ಮತ್ತು ಒಂದ್ಸಲ ಎಣ್ಣೆ ಚಲೋ ತಂಗಿ ಕಾಯ್ತು ಅಂತಂದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಈ ಕಚೋರಿ ಎಲ್ಲನೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಈ ಕಚೋರಿ ಫ್ರೈ ಮಾಡ್ಕೊಳ್ಳುವಾಗ ಒಂದು ಸ್ಪೂನ್ ತೊಗೊಂಡು ಹಿಂಗೆ ಎಣ್ಣೆ ಮ್ಯಾಲೆ ಹಾಕೋಂತ ಫ್ರೈ ಮಾಡ್ಕೋಬೇಕ್ರಿ.
ಹಿಂಗೆ ಮ್ಯಾಲೆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಚೋರಿ ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿ ರೆಡಿ ಆಗ್ತಾವೆ ನೋಡ್ರಿ. ಮತ್ತು ಹಿಂಗೆ ಮ್ಯಾಲೆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಕಚೋರಿ ಎಲ್ಲನೂ ಚಲೋ ತಂಗಿ ಉಬ್ಬಿ ಬರ್ತಾವೆ ನೋಡ್ರಿ. ಮತ್ತು ಹಿಂಗೆ ಒಂದು ಕಡೆ ಚಲೋ ತಂಗಿ ಫ್ರೈ ಆಯಿತು ಅಂತಂದ್ರೆ ಈ ಕಚೋರಿನ ಹೊಳ್ಳಿಸ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಒಂದು ಸೈಡ್ ಹೊಳ್ಳಿಸಿ ಫ್ರೈ ಮಾಡ್ಕೊಳ್ಳುವಾಗನು ಹಿಂಗೆ ಮ್ಯಾಲೆ ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಎರಡೂ ಕಡೆನೂ ಚಲೋ ತಂಗಿ ಕಲರ್ ಬರೋ ತನಕ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಕಚೋರಿ ರೆಡಿ ನೋಡ್ರಿ. ಮತ್ತು ನೀವ ಇಲ್ಲಿ ನೋಡತ್ರಿಲ್ರಿ ಈ ಕಚೋರಿ ಎಷ್ಟು ಸೂಪರ್ ಆಗಿ ಬಂದೈತಿ ಅಂತ. ನೋಡಿದ್ರಲ್ರಿ ಈ ಕಚೋರಿ ರೆಸಿಪಿ ಎಷ್ಟು ಈಸಿ ಆಗಿತ್ತು ಅಂತ. ಹಂಗಾದ್ರೆ ಮತ್ತೆ ಯಾಕೆ ತಡ ರೀ, ಈ ರೆಸಿಪಿನ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಕಚೋರಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಈ ಕಚೋರಿನ ಬಿಸಿ ಬಿಸಿ ಇರುವಾಗನ ಸರ್ವ್ ಮಾಡಿರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.